ಈ ಮಿಣಜ್ಗಿ ಊರಾಗ ನಡೆಯಂತ ಜಾತ್ರೆ ನೀವು ಸುತ್ತಮುತ್ತ ಕಲಬುರಗಿ ಒಳಗೆ ಎಲ್ಲೂ ನೋಡಲ್ಲ, ಅಂತ ಭಾರಿ ಜಾತ್ರೆ ಮಾಡ್ತಾರ ಅವರು. ಮಿಣಜ್ಗಮ್ಮ ಆಯ್ದು ತಂದೆ ತಾಯಿಗೆ ಮಕ್ಕಳಾಗಿರಲ್ಲ. ಒಂದಿನ ಅವರು ಹಳ್ಳಕ್ಕ ನೀರ್ ತರ್ಲಕ್ ಹೋದಾಗ ಅಲ್ಲಿ ಮೀನಗಳು ಆಟ ಆಡೋದ್ ನೋಡಿರ್ತಾರ. ಸೊ ನೋಡಿ, ಎಂತ ಮೀನಗಳಿಗೆ ಮಕ್ಕಳು ಕೊಟ್ಟಿದ್ದಪ್ಪ ತಂದೆ, ನನಗ್ ಮಕ್ಕಳು ಕೊಟ್ಟಿಲ್ಲಲ್ಲ ಅಂತ ಪರಮಾತ್ಮಗ್ ಬೇಡ್ಕೊಂತಾರ ಅವರು. ಅವಾಗ ಪರಮಾತ್ಮ ಪ್ರತ್ಯಕ್ಷ ಆಗಿ ಅವರಿಗೆ ಎರಡು ಮಕ್ಕಳು ಕೊಡ್ತಾರ. ಒಂದು ಹೆಣ್ಣು ಮಗು, ಒಂದು ಗಂಡು ಮಗು. ಹೆಣ್ಣು ಮಗು ಹೆಸರೇ ಮಿಣಜ್ಗಮ್ಮ ಅಂತ ಹೇಳಿ, ಮತ್ತ ಗಂಡು ಮಗು ಹೆಸರ ಶಿವರಾಯ ಅಂತ. ಅವ್ರ ಅಣ್ಣ ಶಿವರಾಯ ಮಿಣಜ್ಗಮ್ಮ ಅವರಿಗೆ ಸಣ್ಣಾಗಿದ್ದಾಗೆ ಮದ್ವಿ ಮಾಡ್ತಾರ. ಮದ್ವಿ ಮಾಡಿ ಕುದ್ರಿ ಮೇಲ್ ತಗೊಂಡ್ ಬಂದು ಈ ಮಿಣಜ್ಗಿ ಅಂತ ಊರಾಗ ಬಿಟ್ಟು ಬಿಟ್ಟಿರ್ತಾರ. ಆದ್ರ ಆಯಿಗಿ ಅದು ಮದ್ವಿ ಇಷ್ಟ ಇರಲ್ಲ. ಅವ್ರೇನ್ ಮಾಡ್ತಾರ ಅಂತಂದ್ರ ಈ ಊರಾಗ ಅವರು ಮಾಯ ಆಗ್ಬಿಡ್ತಾರ. ಸೊ ಅದಕ್ಕೆ ಅವ್ರದ್ದು ಇಲ್ಲಿ ಗುಡಿ ಕಟ್ಟಾರ, ಮಿಣಜ್ಗಮ್ಮ ದೇವಿ ಗುಡಿ ಅಂತ ಹೇಳಿ. ಆಮೇಲೆ ಏನಾಗ್ತದ, ಅವ್ರ ಅಣ್ಣ ಶಿವರಾಯಂದು ಡೆತ್ ಆಗ್ತದ. ಮಣಜ್ಗಮ್ಮ ಆಯಿ ಒಂದ್ ದಿನ ಗೌಡ್ರ ಕನಸ್ನಾಗ ಬಂದು 2 ಕಿಲೋಮೀಟರ್ ದೂರದಾಗ ನಮ್ಮ ಅಣ್ಣಂದು ಡೆತ್ ಆಗಿದ್ದ ಪ್ಲೇಸ್ ಅದ ಅಂತ ಹೇಳ್ತಾರ. ಹಂಗೆ ನಂದು ಕುಂಚಿನೂ ಈ ಪ್ಲೇಸ್ದಾಗ ಅದ ಅಂತ ಹೇಳ್ತಾರ. ಸೊ ಅದ್ರ ಸಲುವಾಗಿ ಈ ಊರಾಗ ಮಿಣಜ್ಗಮ್ಮ ತಾಯಿದು ಒಂದು ಗುಡಿ ಕಟ್ಟ್ಯಾರ. ಮತ್ತ 2 ಕಿಲೋಮೀಟರ್ ಹೋದ್ರ ಶಿವರಾಯ ಅಂತೇಳಿ ಅವ್ರ ಅಣ್ಣಂದನು ಟೆಂಪಲ್ ಕಟ್ಟ್ಯಾರ. ಸೊ ಅದಕ್ಕ ಈ ಊರಾಗ ಪ್ರತಿ ವರ್ಷ ಜಾತ್ರೆ ಮಾಡ್ತಾರ. ಗೌಡ್ರ ಮನೆಂದು ಆಯ್ದು ಮೂರ್ತಿ ತಗೊಂಡು ಅಂದ್ರ ಗಂಡನ ಮನಿಲಿಂದ ತವ್ರ ಮನಿಗೆ ಹೋಗ್ತಾರ. ತವ್ರ ಮನಿ ಯಾವ್ದಪ್ಪ ಅಂತಂದ್ರ ಶಿವರಾಯ ಅವ್ರದ್ದು ಟೆಂಪಲ್ ಕಟ್ಟಿರ್ತಾರಲ್ಲ, ಅದು ತವ್ರ ಮನಿ. ಅಲ್ಲಿ ಹೋಗಿ ಎಲ್ಲಾ ಊರ್ ಮಂದಿ ಕಡಬ ಬಜ್ಜಿ ತಿಂತಾರ ಸಂಜೆ ಆಗತನ. ಸಂಜೆ ಆದ್ಮೇಲೆ ಆಯಿಗೆ ವಾಪಸ್ ಊರಿಗೆ ಕರ್ಕೊಂಡ್ ಬರ್ತಿರ್ತಾರ. ಆದ್ರ ಆಯಿ ಬೇಜಾರಾಗಿರ್ತಾರ. ಯಾಕಪ್ಪ ಅಂತಂದ್ರ ವಾಪಸ್ ತವ್ರ ಮನಿಲಿಂದ ಗಂಡನ ಮನಿಗೆ ಹೋಗ್ಬೇಕಂತ ಹೇಳಿ.